ಹಾಯ್ ಎಲ್ಲರಿಗೂ, ಇದು ಶುಕ್ರವಾರದ ವ್ಲಾಗು. ಬೆಳಗ್ಗೆನೇ ಎದ್ದು ಎಂಥ ಕೆಲಸ ಆಯಿತು ಗೊತ್ತಾ? ನಿನ್ನೆನೇ ದೋಸೆ ಎಲ್ಲ ರುಬ್ಬಿಕ್ಕಿದೆ ನೈಟೇನೆ. ಯಾವತ್ತು ಗ್ಯಾಸ್ ಮೇಲೆ ಇಡ್ತೀನಿ, ಈ ಸತಿನೂ ಹಂಗೆ ಮಾಡಿದ್ದೀನಿ. ಆದರೆ ಯಾವಾಗಲೂ ತಟ್ಟೆ ಇಡ್ತಿದ್ದೆ ಅದ್ರ ಪಾತ್ರೆ ಅಡೀಲಿ, ಈ ಸತಿ ಹಂಗೆ ಮಾಡಿಲ್ಲ. ಅದಕ್ಕೆ ಇವತ್ತು ಬೆಳಗ್ಗೆನೆ ಎರಡೆರಡು ಕೆಲಸ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕೂತಿದ್ದೆ. ಫುಲ್ಲೆಲ್ಲ ಉಕ್ಕಿ ಚೆಲ್ಲೋಗ್ಬಿಟ್ಟಿತ್ತು. ಈಗ ಅದೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಬಾದಾಮ್ ಹಾಲು ಕುಡಿಯೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನನಗೂ ನಮ್ಮ ಮನೆಯವರು ಇಬ್ಬರಿಗೂ ಬಾದಾಮ್ ಹಾಲು, ಅಚ್ಚುಗೆ ಬೂಸ್ಟ್ ಕೊಟ್ಟಿದ್ದೆ, ಅವನು ಕುಡಿತಾ ಇದ್ದ. ಕಾಫಿ ಟೀಮ್ನ ಕಮ್ಮಿ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ತೀರಾ ಬಿಟ್ಟೇ ಬಿಡೋಕ್ಕಂತೂ ಆಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಮಾಡೋಣ ಅಂದ್ಬಿಟ್ಟು ಬಾದಾಮ್ ಪೌಡರ್ ನಾನೇ ಮನೇಲಿ ಮಾಡಿರೋಂಥದ್ದು. ಸ್ವಲ್ಪ ರೇಷನ್ ಸ್ಲಿಪ್ ಎಲ್ಲ ಹಾಕಿದ್ದೆ. ನಮ್ಮ ಮನೆಯವರು ಸ್ವಲ್ಪ ರೇಷನ್ ಏನೇನು ಬೇಕು ಎಲ್ಲ ತಗೊಬಂದರು. ಗೊತ್ತಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೆಲ್ಲ ಹಿಂಗೇನೆ, ಎಷ್ಟೆಷ್ಟು ಬೇಕಾಗುತ್ತೋ ಆ ಟೈಮ್ಗೆ ಅಷ್ಟೇ ತರೋಕ್ಕಾಗೋದು. ಒಂದೇ ಸತಿ ತಗೊಬಂದು ಸ್ಟಾಕ್ ಇಟ್ಕೊಳ್ಳೋಷ್ಟು ಬಜೆಟು ಇರಲ್ಲ. ಅದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ತಗೊಬಂದು ಇಟ್ಕೋತೀವಿ. ಹಿಂಗೆ ಎಲ್ಲನೂ ತಂದಿರೋದನ್ನೆಲ್ಲ ಡಿವೈಡ್ ಮಾಡಿ ಎಲ್ಲ ಎತ್ತಿಡ್ತಾ ಇದ್ದೆ. ಸ್ವಲ್ಪ ಉದ್ದಿನಬೇಳೆ ನೆನೆ ಹಾಕೋಣ ಅಂದ್ಬಿಟ್ಟು ನೆನೆ ಹಾಕ್ತಿದ್ದೆ. ಯಾಕೆ ಅಂದರೆ ವಡೆ ಮಾಡೋಣ ಅಂತ ನಾನು ಲೈಫಲ್ಲೇ ಫಸ್ಟ್ ಟೈಮು ಉದ್ದಿನ ವಡೆ ಟ್ರೈ ಮಾಡ್ತಿರೋದು. ಇಷ್ಟು ವರ್ಷ ಆದರೂ ನಾನು ಉದ್ದಿನ ವಡೆ ಮಾಡೇ ಇಲ್ಲ. ನೋಡೋಣ ಇದು ಒಂಥರ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ನೋಡಿಕೊಂಡು ಅದು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆನೆ ಹಾಕೋಣ ಅಂದ್ಬಿಟ್ಟು ಒಂದು 2 ಅವರ್ 3 ಅವರ್ ಆದಮೇಲೆ ನೋಡೋಣ ಅಂತ ಇದು ಮಾಡ್ತಿದ್ದೆ. ಈ ಕಡೆ ದೋಸೆನೂ ಹಾಕ್ಕೊಡ್ತಿದ್ದೆ ಅಚ್ಚಿಗೆ ಟಿಫನ್ಗೆ.
ಹಾಗೆ ನಮ್ಮನೆಯವರು ನನಗೂ ಹಾಕ್ಕೊಡು, ತಿಂದ್ಬಿಟ್ಟು ಡ್ಯೂಟಿಗೆ ಹೊರಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೂ ಹಾಕ್ಕೊಟ್ಟೆ. ಈಗ ಮಧ್ಯಾಹ್ನ ಆಗಿತ್ತು. ನಾನು ಟಿಫನೆಲ್ಲ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನದಂಗೆ ಉದ್ದಿನ ಬೇಳೆ ಎಲ್ಲ ಚೆನ್ನಾಗಿ ನೆಂದಿತ್ತು. ಅದನ್ನೆಲ್ಲ ರುಬ್ಬಿ ನೀಟಾಗಿ, ಏನು ಒಂಚೂರು ನೀರೇ ಹಾಕಬಾರ್ದು, ಅದರಲ್ಲೇ ನೀರು ಬೇಜಾನ್ ಬಿಟ್ಕೊಳ್ಳುತ್ತೆ. ಅದನ್ನು ನೈಸಿಗೆ ರುಬ್ಬಕ್ಕೆ ಎಷ್ಟಾಗುತ್ತೋ ಅಷ್ಟು. ಗ್ರೈಂಡ್ರಲ್ಲಿ ರುಬ್ಬಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಗ್ರೈಂಡ್ರು ನಮ್ಮನೇಲಿ ಇಲ್ಲ, ಮಿಕ್ಸಿ ಇರೋದ ಕಾರಣ ಅದರಲ್ಲೇ ನೀಟಾಗಿ ನೈಸಿಗೆ ರುಬ್ಕೋತಾ ಇದ್ದೀನಿ. ನಾನಿಲ್ಲಿ ಉದ್ದಿನ ವಡೆ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ಇದು ಉದ್ದಿನ ಬೇಳೆನ 2 ಅವರ್ ಮುಂಚೆ ನೆನೆಸಿಕ್ಕಿದ್ದೆ, ಅದೇ ನೋಡ್ದಂಗೆ ಇವಾಗ ರುಬ್ಕೊಂಡು ಬಂದಿದ್ದೀನಿ. ಈ ಥರ ಆಗಿದೆ, ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ನೀರು ಹಾಕ್ದೆ ರುಬ್ಬೇಕಂತ ನಾನು ಯೂಟ್ಯೂಬಲ್ಲಿ ನೋಡಿ ಮಾಡ್ತಾ ಇರೋದು. ಫಸ್ಟ್ ಇದಕ್ಕೆ ಕರ್ಬೇವಿನ ಸೊಪ್ಪು ಹಸಿದಿರಲಿಲ್ಲ, ಒಣಗಿರೋದೇ ಹಾಕ್ತಾಯಿದ್ದೀನಿ. ಚಿಕ್ಕದು ಒಂದೆರಡು ಹಸಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಅದಾದಮೇಲೆ ಕೊತ್ತಂಬರಿ, ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಚಿರೋಟಿ ರವೆ ಕ್ರಿಸ್ಪಿಗಂತೆ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ದೇವರಾಣೆ ನನಗೆ ಗೊತ್ತಿಲ್ಲ ಹೆಂಗೆ ಬರುತ್ತೋ ಏನೋ ಅಂತ ನೋಡಬೇಕು. ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು. ನಾನಿಲ್ಲಿ ಮೆಣಸು ಅದೇ ಕೊಟ್ಟಿ ಪುಡಿ ಮಾಡ್ತೀನಿ ಸ್ವಲ್ಪ. ಮೆಣಸು ಹಾಕೋತಾ ಇದ್ದೀನಿ ಈಗ. ಎಲ್ಲನೂ ಹಾಕ್ಕೊಂಡು ಈಗ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ವಡೆ ಬಿಡೋಕ್ಕೆ ಬರಲ್ಲ, ಅದೇ ಇವಾಗ ಯೋಚನೆ ಇರೋದು. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಅಷ್ಟೆ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಬಿಡ್ತೀನಿ. ಎತ್ತಿಟ್ಟಿದ್ದೀನಿ. ಇವಾಗ ಬೇಳೆ ಸಾಂಬಾರು ಮಾಡೋಣ ಅಷ್ಟರಲ್ಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಅವತ್ತು ಸ್ಕಿನ್ ಕೇರ್ ಮಾಡಿದ್ನಲ್ಲ ಮೊನ್ನೆ ದಿವಸ, ಇದೇ ಬೇಳೆಲೆ ನೋಡಿ. ಇದನ್ನು ಅದೇ ಮಸೂರ್ ದಾಲ್ ಅಂತಾರೆ, ಈ ಥರ ಬೇಳೆ. ಈ ಬೇಳೆ ಮತ್ತು ತೊಗರಿ ಬೇಳೆ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಹೆಸ್ರು ಬೇಳೆ ಇದ್ದರೆ ಹೆಸ್ರು ಬೇಳೆ ಹಾಕೋರು ತುಂಬ ಚೆನ್ನಾಗಿರುತ್ತೆ. ಈಗ ಅಲ್ಲಿ ಸದ್ಯಕ್ಕೆ ಹೆಸ್ರು ಬೇಳೆ ಇರಲಿಲ್ಲ, ದಿಢೀರಂತ ಮಾಡೋಂಥದ್ದು. ಚೆನ್ನಾಗಿ ಒಂದು 4-5 ಸತಿ ತೊಳೆದು ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನೆನೆ ಹಾಕ್ಬಿಡ್ತೀನಿ. ಅಂದರೆ ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲನೂ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಲೋಟ ನೀರು ಹಾಕಿ ಹಂಗೆ ನೆನೆ ಹಾಕ್ಬಿಡ್ಬೇಕು. ಇದನ್ನೆಲ್ಲ ಹಾಕ್ಕೊಂಡು ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅರಿಶಿನ ಮತ್ತು ಉಪ್ಪು, ಜೀರಿಗೆ ಇನ್ನೇನು ಹಾಕಲ್ಲ ನಾನು ಇದಕ್ಕೆ. ಇಷ್ಟನ್ನು ಹಾಕಿ ಒಂದು 5-6 ವಿಶಿಲ್ ಬರೋ ತನಕ ವಿಶಿಲ್ ತಗೋತೀನಿ.
ಈಗ ಸಾಂಬಾರಿಗೆ ಇಟ್ಟಿದ್ದೀನಿ. ಈ ಕಡೆ ಉದ್ದಿನ ಬೇಳೆ ಅಂದರೆ ವಡೆಗೆ ಕಲಸಿಕ್ಕಿದ್ದೀನಿ, ಆಮೇಲೆ ಮಾಡೋಣ ಅಂತ. ಆಮೇಲೆ ಬೇಳೆ ಸಾಂಬಾರು ಆಗಿದ ತಕ್ಷಣ ರೈಸ್ಗೆ ಇಟ್ಬಿಡ್ತೀನಿ ಅಷ್ಟೆ. ಮತ್ತೆ ಸಿಗ್ತೀನಿ.
ಈಗ ವಿಶಿಲು ಹೋಗಿತ್ತು, ಬೇಳೆಲ್ಲ ಚೆನ್ನಾಗಿ ಮಸ್ತು ಒಗ್ಗರಣೆ ಹಾಕಿದ್ದೀನಿ. ನೀಟಾಗಿ ಮಸ್ತ್ರೆ ಈ ಥರ ಆಗುತ್ತೆ ನೋಡಿ ಬೇಳೆ ಸಾಂಬಾರು. ನೋಡಿ ಈ ಥರ ಇರುತ್ತೆ, ತೆಳ್ಳಗೆ ಚೆನ್ನಾಗಿರುತ್ತೆ. ಅನ್ನ, ಉಪ್ಪಿನಕಾಯಿ, ಬೇಳೆ ಸಾಂಬಾರು ಇಲ್ಲ ಹಪ್ಪಳ ಏನಾದರೂ ಇದ್ದರೆ ಸಖತ್ತಾಗಿರುತ್ತೆ. ಈಗ ಈ ಕಡೆ ವಡೆ ಬಿಡೋಣ ಅಂತ ಬಿಡ್ತಾಯಿದ್ದೀನಿ. ನನಗಂತೂ ಯಾವ ಶೇಪಲ್ಲಿ ಬರುತ್ತೋ ಏನೋ ಅಂತ ಗೊತ್ತಿಲ್ಲ, ನೋಡ್ತೀನಿ. ಫಸ್ಟು ಒಂದು ಟ್ರೈ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಕೈನ ನೀರಿಗೆ ಎತ್ಕೊಂಡು ಹಂಗೆ ಅಲ್ಲೇ ಬಿಟ್ಟು ನೋಡ್ತಾ ಇದ್ದೆ. ಎಣ್ಣೆ ಕಾದಿದ್ಯಾ ಏನು ಅಂತ ಒಂದು ಸ್ವಲ್ಪ ಹಾಕಿ ನೋಡ್ತಾ ಇದ್ದೆ, ಎಣ್ಣೆ ಕಾದಿರಂಗೆ ಅನಿಸ್ತಾ ಇತ್ತು. ಈಗ ಕೈನೂ ಒದ್ದೆ ಮಾಡಿಕೊಂಡು ನಿಧಾನಕ್ಕೆ ಟ್ರೈ ಮಾಡೋಣ ಅಂದ್ಬಿಟ್ಟು ಫಸ್ಟು ನಾನು ಏನು ಮಾಡ್ತಿದ್ದೀನಿ, ಸೌಟ್ ಬರುತ್ತಲ್ಲ ಈ ಥರ ಸೌಟು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಒಂದು ಶೇಪ್ಗೆ ಹಾಕಿ ಶೇಪ್ ಮಾಡಿ ಅದಕ್ಕೊಂದು ಹೋಲ್ ಮಾಡಿ ಈಗ ಎಣ್ಣೆಲಿ ಬಿಡೋಣ ಅಂತ ಬಿಡ್ತಾಯಿದ್ದೆ. ಅದನ್ನು ನೋಡಿದ್ದು ಯೂಟ್ಯೂಬಲ್ಲೇ ನೋಡೋಣ ಅಂತ. ಅದು ಬಿಡ್ತಾನೆ ಇರಲಿಲ್ಲ, ಬಿದ್ದ ಮೇಲೆ ಅದು ಒಂಥರ ಶೇಪ್ ಆಗೋಯಿತು. ಯಾಕೋ ಬೇಜಾರು ಅನಿಸ್ಬಿಡ್ತು, ಅದನ್ನ ಕೈಯಲ್ಲೇ ಮಾಡೋಣ ಅಂತ ನೋಡಿಕೊಂಡು ನಿಧಾನಕ್ಕೆ ಕೈಯಲ್ಲೇ ಮಾಡ್ತಾಯಿದ್ದೆ. ಅದು ಅವಾಗ ಯಾವ ಶೇಪ್ ಬರುತ್ತೋ ನೋಡೋಣ ಅಂತ. ನೋಡಿ ಹಂಗೆ ಯಾವ ಶೇಪಲ್ಲಿ ಬಿಡ್ತೀನಿ ಅಂತ ಆಮೇಲೆ ಲಾಸ್ಟಿಗೆ ತೋರಿಸ್ತೀನಿ. ವಿಚಿತ್ರ ವಿಚಿತ್ರ ಶೇಪೆಲ್ಲ ಆಗೋಯ್ತು. ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಅದೇನೋ ಗೊತ್ತಿಲ್ಲ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು. ನಾನು ಇಷ್ಟೇ ಇದು ಶೇಪೇ ಹಾಳಾಯ್ತಲ್ಲ, ಟೇಸ್ಟ್ ಇನ್ನು ಹೆಂಗೆ ಬರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಟೇಸ್ಟು ಸಖತ್ತಾಗಿತ್ತು. ಹೆಂಗೆ ಹೋಟ್ಲಲ್ಲಿ ಮಾಡ್ತೀವೋ ಹಂಗೆ ಬಂದಿತ್ತು. ನಾನು ಹೆಂಗೆ ಬರುತ್ತೋ ಅಂದ್ಕೊಂಡು ಇದು ಮಾಡ್ತಿದ್ದೆ. ನಿಧಾನ ಉರಿಲಿಟ್ಟು ಬೇಯಿಸ್ಕೋಬೇಕು. ತುಂಬ ಜೋರಾಗಿಟ್ಟರೆ ಮೇಲೆಲ್ಲ ಬ್ರೌನ್ ಆಗುತ್ತೆ, ಒಳಗಡೆ ಬೆಂದಿರಲ್ಲ, ಹಂಗಾಗುತ್ತೆ. ನಿಧಾನ ಉರಿಲಿ ಆದಷ್ಟು ಬೇಯಿಸ್ಕೊಂಡೆ. ಇವಾಗ ಇನ್ನೊಂದು ರೌಂಡ್ ಹಾಕೋತಾ ಇದ್ದೀನಿ. ನೋಡೋಕ್ಕೂ ತುಂಬ ಚೆನ್ನಾಗಿತ್ತು. ಹಂಗೆ ಒಂದು ಟೇಸ್ಟು ಮಾಡಿದೆ, ಸಖತ್ತಾಗೇ ಇತ್ತು. ಶೇಪು ಈ ಥರ ಶೇಪ್ಗಳಾಗೋಗಿತ್ತು. ಈ ಕಡೆ ನಮ್ಮ ಮನೆಯವ್ರಿಗೂ ಊಟಕ್ಕೆ ಹಾಕ್ತಿದ್ದೆ. ಊಟಕ್ಕೆ ಬಾಕ್ಸಿಗೆ ರೆಡಿ ಮಾಡ್ತಿದ್ದೆ. ಅವ್ರು ಊಟಕ್ಕೆ ಬರಲ್ಲ, ಬಾಕ್ಸ್ ಹಚ್ಚು ಬಂದ್ಮೇಲೆ ಕೊಟ್ಟು ಕಳ್ಸಮ್ಮ ಅಂದರು. ಅದಕ್ಕೇ ಅವ್ರಿಗೂ ಬಾಕ್ಸ್ ರೆಡಿ ಮಾಡ್ತಿದ್ದೆ. ಅವ್ರಿಗೊಂದು 2-3 ವಡೆ ಹಾಕೋಣ ಅಂತ ಹಾಕ್ತಾಯಿದ್ದೆ. ನೋಡೋಣ ಏನು ಹೇಳ್ತಾರೆ ಅಂತ.
ಅಷ್ಟರಲ್ಲಿಯೇ ಅಚ್ಚುಮಾನು ಬಂದು ಊಟ ಕೊಟ್ಟು ಈಗ ನಾವಿಬ್ರು ಊಟ ಮಾಡ್ತಾ ಇದ್ವಿ. ಊಟ ಎಲ್ಲ ಆಗಿ ಸಂಜೆ ಹಂಗೆ ಅವನಿಗೆ ಒಂದು ಸ್ವಲ್ಪ ಟೆಸ್ಟ್ ಕೊಟ್ಟಿದ್ದೆ. ಮಂಡೇ ಇರೋದು ಟೆಸ್ಟು, ಆದರೂ ಯಾಕೆ ಇವತ್ತು ಕೊಟ್ಟಿದ್ದೆ ಅಂದರೆ ಅವನು ನಾಳೆ ನಾಡಿದ್ದು ಇರಲ್ಲ. ಸೊ ಅಂದರೆ ಕಾಂಪಿಟೇಷನ್ಗೆ ಹೋಗ್ತಿದ್ದಾನೆ, ಕರಾಟೆ ಕಾಂಪಿಟೇಷನ್ ಇದೆ ಅವನಿಗೆ ಮೈಸೂರಲ್ಲಿ. ಸೊ ಅಲ್ಲಿಗೆ ಹೋಗ್ತಿದ್ದಾನೆ. ನೆಕ್ಸ್ಟ್ ವಿಡಿಯೋನ ನೋಡ್ತಾ ಇರಿ. ಬೆಳಗ್ಗೆನೆ ಕ್ಲಾಸಸ್ಸು ಇದೆ, ಪ್ರಾಕ್ಟೀಸ್ ಮಾಡಿಸ್ತಾರೆ. ಸೊ ಅದಕ್ಕೆ ಅವನು ಏನು ತಿಂದು ಹೋಗಲ್ಲ. ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿದ್ದೆ, ಸ್ವಲ್ಪ ಸ್ಮೂದಿ ಥರ ಮಾಡೋಣ ಅಂದ್ಬಿಟ್ಟು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, thanks for watching. Please subscribe ಆಗಿ.